ಇವತ್ತು ಇಸ್ರೋದಿಂದ ಮಹತ್ವದ ಸ್ಪೇಡೆಕ್ಸ್ ಮಿಷನ್ ಉಡಾವಣೆಗೆ ಕೌಂಟ್ಡೌನ್ ಶುರುವಾಗಿದೆ. ಇವತ್ತು ರಾತ್ರಿ ಒಂಬತ್ತು ಐವತ್ತೆಂಟಕ್ಕೆ ಎರಡು SpaDeX mission ಉಪಗ್ರಹಗಳ ಉಡಾವಣೆ ನಿಗದಿಯಾಗಿದ್ದು, Andhra Pradesh sriharikota ದ Satish Dhawan ಬಾಹ್ಯಾಕಾಶ ಕೇಂದ್ರ ಸಜ್ಜಾಗಿದೆ.
The launch vehicle will provide a small relative velocity between the two spacecraft at the time of separation from the launch vehicle. Subsequently, the incremental velocity will allow to build a ten to twenty kilometers inter-satellite separation within a day.
ವಿಶೇಷ ಅಂದ್ರೆ ಇಸ್ರೋದ ಈ ಮಿಷನ್ಗೆ ಕರ್ನಾಟಕದ ಕೊಡುಗೆ ಕೂಡ ಇದ್ದು, Adichunchanagiri ಶಿಕ್ಷಣ ಸಂಸ್ಥೆ ವಿದ್ಯಾರ್ಥಿಗಳು payload ನಿರ್ಮಿಸಿದ್ದಾರೆ.
At the end of this drift,
ಬಿಜಿಎಸ್ ಅರ್ಪಿತ್ ಹೆಸರಿನ ಪೆಲೋಡ್ ನಿರ್ಮಿಸಿ ಎಸ್ ಜೆಸಿಐಟಿ ವಿದ್ಯಾರ್ಥಿಗಳು ಇಸ್ರೋಗೆ ನೀಡಿದ್ದಾರೆ. ಇಂದು ಉಡಾವಣೆ ಆಗಲಿರುವ ಸ್ಪೇಡೆಕ್ಸ್ ಮಿಷನ್ಗೆ ಇಪ್ಪತ್ನಾಲ್ಕು ಪೆಲೋಡ್ಗಳ ಜೊತೆಗೆ ಬಿಜಿಎಸ್ ಅರ್ಪಿತ್ ಪೆಲೋಡ್ ಕೂಡ ನೆರವಾಗಲಿದೆ. ಬಿಜಿಎಸ್ ಅರ್ಪಿತ್ ಪೆಲೋಡ್ ಯಶಸ್ವಿಯಾದರೆ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿ ನಿರ್ಮಾಣವಾಗಲಿದೆ. ಸಾಮಾನ್ಯ ಜನ ಕೂಡ ಉಪಗ್ರಹಗಳ ಜೊತೆ ಚಾಟಿಂಗ್ ಮಾಡಬಹುದಾಗಿದೆ. ಭೂಮಿ ಬಾಹ್ಯಾಕಾಶ ನಡುವೆ ಸಂಪರ್ಕ ಕಲ್ಪಿಸುವ ಕೆಲಸ ಮಾಡಲಿದೆ. ರೇಡಿಯೋ ಸ್ಪೆಕ್ಟ್ರಮ್ನಿಂದ ಆಡಿಯೋ, ಅಕ್ಷರ, ಚಿತ್ರಗಳನ್ನು ಹಂಚಿಕೊಳ್ಳಬಹುದಾಗಿದೆ.